ನಮ್ದು ಇನ್ಸ್ಟಾಗ್ರಾಮ್ ಅಲ್ಲಿ ರಿಯಲ್ ಬೆಂಗಳೂರು ಅಂತ ಒಂದು ಪೇಜ್ ಇದೆ, ಯೂಟ್ಯೂಬ್ ಅಲ್ಲಿ Raitha Okkaliga ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಯಾವ ಊರು ನಿಮ್ದು?
ಸರ್, ನಮ್ಮದು ತಿಪಟೂರು ತಾಲೂಕು ನೊಣಂಕೆರೆ ಹೋಬಳಿ ನೆಲ್ಲಿಕೆರೆ ಗ್ರಾಮ ಅಂತ.
ಹಾ, ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಸರ್, ಇಲ್ಲಿಂದ ಇದು 200 ಕಿಲೋಮೀಟರ್ ಆಯ್ತು ಸರ್.
ಎಷ್ಟು ದಿನದಿಂದ ಪಾದಯಾತ್ರೆ ಮಾಡ್ತಿದ್ದೀರಾ?
ಸರ್, ಶುಕ್ರವಾರ ಬೆಳಗಿನಾಗ 5 ಗಂಟೆ ಹೊಂಟಿದ್ವಿ ಸರ್ ನಾವು.
ಹಾ, ಇವಾಗ ಪಾದಯಾತ್ರೆ ಏನಕ್ಕೋಸ್ಕರ ಮಾಡ್ತಿದ್ದೀರಾ?
ಸರ್, ಯುಗಾದಿ ಕಳೆದು ರೈತರು ಒಳ್ಳೆ ಮಳೆ ಬೆಲೆ ಅಂತ ಉದ್ದೇಶನ ಮಾಡ್ತೀವಿ ಸರ್.
ಎಷ್ಟು ಜನ ಬಂದಿದ್ದೀರಾ
ಸರ್, ಒಂದು 14-15 ಜನ ಬಂದಿದ್ದೀವಿ ಸರ್ ನಾವು ನಮ್ಮೂರಿಂದ.
ನಿಮ್ಮೂರಿಂದ? ಹಾ, ಏನಂತ ಅನ್ಕೊಂಡು ಏನಕ್ಕೋಸ್ಕರ ಈ ತರ ಏನ್ ರೀಸನ್ನು?
ಸರ್, ಈ ಸರಿ ಹೋದ ಸರಿ ಆಚೆ ಮಳೆ ಇಲ್ದೇ ತೋಟೆಲ್ಲ ಒಣಗೋದು. ಈ ವರ್ಷ ಮಳೆ, ಆಚೆ ವರ್ಷ ಮಳೆ ಹೋತು. ಈ ವರ್ಷ ಸ್ವಲ್ಪ ಸಮೃದ್ಧಿಯಾಗಿ ಮಳೆ ಆಗಲಿ, ರೈತರಿಗೆ ಒಳ್ಳೇದಾಗಲಿ ಅಂತ ಬಂದಿದ್ದೀವಿ ಸರ್.
ನೀವು ರೈತರ?
ಹೌದು ಸರ್, ನಾವು ರೈತರು.
ರೈತರು ಕೆಲಸ. ಹಾ, ಈಗ ಪಾದಯಾತ್ರೆ ಮಾಡ್ತಿದ್ದೀರಲ್ಲ, ಎಕ್ಸ್ಪೀರಿಯನ್ಸ್ ಹೆಂಗಿದೆ?
ಸರ್, ಚೆನ್ನಾಗಿದೆ.
ಹಾ
ಕೈಲಾದ್ರೂ ಕಾದ್ರೆ ಎಲ್ಲ ಬರ್ತಾವ್ರೆ, ಎಲ್ಲ ಜನ ಬರ್ಬೇಕು.
ಹಾ ಹಾ
ಅಸಹಾಯಕರೆಲ್ಲ ಬರ್ತಾವ್ರೆ, ಕೈಲಾದರು ಮುದುಕರು ವಯಸ್ಸಾದ್ರು ಎಲ್ಲರೂ ಬರ್ತಾವ್ರೆ, ಬರ್ಬೋದು ಸರ್, ತೊಂದರೆ ಏನಿಲ್ಲ.
ಹಾ ಹಾ
ಏಕವ ಅಂದ ನಡೀತದೆ.
ಹಾ
ಅಲ್ಲಿ ಊಟದ ದಿನಗಾಲಿ ವ್ಯವಸ್ಥೆ, ಅಲ್ಲಿ ಮನಗಕ್ಕಾಲಿ ಎಲ್ಲ ವ್ಯವಸ್ಥೆ ಇರುತ್ತೆ.
ಹಾ
ಇಲ್ಲಿ ಮೂಡಿಗೆರೆ ಕ್ಯಾಂಪ್ ಮಾಡಿದ್ರೆ ಇಲ್ಲಿ ಭಾಳ ಚೆನ್ನಾಗಿ ವ್ಯವಸ್ಥೆ ಮಾಡ್ತಾವ್ರೆ, ಬರ್ಬೋದು ಸರ್, ತೊಂದರೆ ಇಲ್ಲ.
ಹ್ಮ್ ಹ್ಮ್ ನಿಮ್ಗೆ ಇವಾಗ ಕಾಲ್ಗೆಲ್ಲ ಇದಾಗಿದೆಯಲ್ಲ, ಯಾವ ತರ ಇದೆ ನಿಮ್ಮ ಅನುಭವ?
ನಮ್ಮ ಅನುಭವ ಅಂದ್ರೆ ನಾವು 100 ಕಿಲೋಮೀಟರ್ ಚಪ್ಪಲಿ ಹಾಕ್ತಲ್ಲಿ ನಡೀತಿದೀವಿ, ಅದರಿಂದಾಗಿ ನಮ್ಮ ಕಾಲ ಬೊಬ್ಬೆದ್ ಬಿಟ್ಟವೆ.
ಹಾ ಹಾ
ಏನು ನಮ್ಮ ಅದ್ರ ನಮ್ಮ ಕೈಲಿ ನಮಗೆ ಸರ್, ನಾವೇನು ಅದನ್ನ ಯಾರು ಇದು ಮಾಡಿರೋದಲ್ಲ.
ಹೌದಾ? ಹಾ, ನೀವು ಬರೀ ಪಾದದಲ್ಲಿ ನಡೆಯಕ್ ಹೋಗಿ ನಿಮ್ಗೆ ಆ ಥರ ಪ್ರಾಬ್ಲಮ್ ಆಗಿದೆ.
ಬರೀ ಹ್ಞೂ ಹೌದು ಹೌದು ಸರ್.
ಹಾ, ನಿಮ್ ಟೀಮ್ ಅವ್ರಿಗೆ, ನಿಮ್ ಊರವ್ರಿಗೆ, ನಿಮ್ ಜನಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಎಲ್ಲ ಬರ್ಬೋದು, ಏನು ತೊಂದರೆ ಇಲ್ಲ.
ಹಾ ಹಾ
ಇನ್ನು ಬರ್ಬೇಕು ಅಂತ ಅನ್ಕೊಂಡ್ರು ಮುಂದ್ ವರ್ಷ ಕಾಲಲ್ಲಿ ತಪ್ಪೆ ಬಲ್ಲಿ ಬರ್ಬೋದು ಸರ್, ಇದಿಲ್ಲ.
ಹಾ ಹಾ ಇವಾಗ ಎಲ್ ಬೇಕಲ್ಲಿ, ಇವಾಗ ಮನೇಲಾದ್ರೆ ಆರಾಮಾಗಿ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತೀವಿ. ಇವಾಗ ಆ ತರ ಇಲ್ಲ ಇಲ್ಲಿ ಸಿಚುವೇಶನ್.
ಇಲ್ಲ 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 ಸರ್,
ಎಲ್ ಬೇಕಲ್ಲಿ ಮಲ್ಕತೀವಿ, ಎಲ್ ಬೇಕಲ್ಲಿ ಎದ್ದೇಳ್ತೀವಿ, ಆರಾಮಾಗಿರ್ತೀವಿ.
ಎದ್ದೇಳ್ತೀವಿ, ಎಷ್ಟು ಬೇಕಾದ್ರೂ ಹೋಗ್ತೀವಿ.
ಹಾ
ಇಲ್ಲಿ ದಿನಕ್ಕೊಂದು 50 ಕಿಲೋಮೀಟರ್ ದೂರ ಜರ್ನಿ ಮಾಡ್ಬೋದು.
ಹಾ ಹಾ
ಮನುಷ್ಯ ಶಾಂತಿ ಸಿಗುತ್ತಾ, ಮನೆಗೆ ಶಾಂತಿ ಸಿಗುತ್ತೆ, ಸಂತೋಷ ಆಗುತ್ತೆ.
ಹಾ ಹಾ
ಇಲ್ಲಿ ಜನ ನೋಡೋಕ್ಕೋಸ್ಕರ ಬರ್ಬೇಕು, ಇಲ್ಲಿ ಜನ ಬರೋಲ್ಲ, ಇಲ್ಲ ಜಾತ್ರೆ ಬರೋಲ್ಲ ಅನ್ನಂಗೆ ಆಗಿರುತ್ತೆ. ಇಲ್ಲಿ ಜನ ನೋಡೋಕ್ಕೋಸ್ಕರ ಬರ್ಬೋದು ಸರ್.
ಹಾ ರೈತರಿಗೋಸ್ಕರ, ನೀವೊಬ್ರು ರೈತರಾಗಿ ರೈತರಿಗೋಸ್ಕರ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು ಸರ್. ಸರ್, ರೈತರು ಈ ಸಲ ಮಳೆ ಆಗಿ ಚೆನ್ನಾಗಿ ಎಲ್ಲ ಸಮೃದ್ಧಿ ಬೆಳ್ಕೊಳ್ಳಿ ಹೇಳ್ತೀವಿ ಸರ್.
ಹಾ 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 ಇನ್ನೇನಾದ್ರೂ ನಿಮ್ಮ ಜೊತೆ ಟೀಮ್ ಮೇಟ್ಸಿಗೆ, ಇವಾಗ ಪಾದಯಾತ್ರೆ ಮಾಡ್ತಾವ್ರೆ, ಬೆಳಗ್ಗೆ ಆಕ್ಸಿಡೆಂಟ್ ಆಗಿದೆ ಆಯ್ತಾ, ಅವ್ರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಸೈಡಲ್ಲಿ ಹೋಗಿ ಆ ಥರ?
ಹೌದು ಸರ್. ಸರಿ, ಎಡಗಡೆ ನಾವು ಇಲ್ಲಿ ಅಂತ ಪಾದಯಾತ್ರೆ ಮಾಡ್ತಿರೋದಂತ ಅಲ್ಲ, ಅವು ಎಲ್ಲೇ ಹೋದ್ರು ಯಾವ್ದೊಂದು ವೆಹಿಕಲ್ ತಗೊಂಡೋದ್ರೆ ಎಡಗಡೆ ಹೋಗ್ಬೇಕು, ಎಡಗಡೆ ಬರ್ಬೇಕು.
ಹಾ ಹಾ ಹಾ
ಜೋರಾಗಿ ಹೋಗೋರು ಯಾರೋ ಮಧ್ಯದಲ್ಲಿ ಹೋಗ್ತಾರೆ, ಅವ್ರನ್ನ ನಾವು ಯಾರು ಹಿಡಿದು ನಿಲ್ಸಕ್ಕಾಗಲ್ಲ.
ಹಾ ಹಾ
ನಾವು ನಿಧಾನಕ್ಕೆ ಹೋಗ ಅಂತಾರು ಬೈಕಾಗ ಹೋಗಲಿ, ಒಂದು ಕಾರಾಗ ಹೋಗಲಿ, ಎಡಗಡೆ ಹೋಗ್ಬೇಕು ಸರ್. ನಾವು ನಡ್ಕೊಂಡು ಹೋದಲ್ಲಿ ಬೈಕಲ್ಲಿ ಹೋಗಲಿ ಎಡಗಡೆ ಹೋಗ್ಬೇಕು.
ಹಾ ಹ್ಮ್
ಜೋರಾಗಿ ಹೋಗೋರು ಯಾರೋ ಒಬ್ರು ಫಾಸ್ಟ್ ಹೋಗ್ತಾರೆ ಮಧ್ಯದಲ್ಲಿ, ಅಲ್ಲೇ ಹಿಡಿದು ನಿಲ್ಸಕ್ಕಾಗಲ್ಲ ನಾವೇನು.
ಹಾ ನಾವು ಹುಷಾರಾಗಿ ನಮ್ಮ ಜಾಗರೂಕತೆಲೆ.
ನಮ್ಮ ಹುಷಾರೇ ಹೋಗ್ಬೇಕು ನಾವು.
ಹಾ, ಇನ್ನೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬಗ್ಗೆ?
ಇನ್ನೇನಿಲ್ಲ ಸರ್. ಸರ್, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಒಳ್ಳೆ ಪವಾಡ ಪ್ಲೇಸ್ ಅದು ಸರ್.
ಹಾ
ಅಲ್ಲಿ ತೇರು ನೋಡೋಕ್ಕೋಸ್ಕರ ಹೋಗ್ತೇವೆ ಶಿವರಾತ್ರಿ ಹಬ್ಬದಲ್ಲಿ, ಅದರಿಂದ ಹೋಗ್ತಾ ಸರ್, ನೋಡ್ಬೋದು
ಹಾ ನಿಮ್ಗೆ ಇನ್ಸ್ಪಿರೇಷನ್ ಪಾದಯಾತ್ರೆ ಮಾಡ್ಬೇಕು ಅಂತ ಏನಕ್ಕೋಸ್ಕರ ಈ ತರ ಬರ್ಬೇಕು ಅನ್ನಿಸ್ತು ನಿಮ್ಗೆ?
ಸರ್. ಮನೆ ಸಂತೋಷಕ್ಕೋಸ್ಕರ ಬಂದಿದ್ದೀನಿ ಸರ್, ಮನೆ ಸಂತೋಷಕ್ಕೋಸ್ಕರ ಬಂದಿದ್ದೀನಿ.
ಹಾ ಹಾ ನಿಮ್ಗೆ ಇಲ್ಲಿಗೆ ಹೋಗ್ಬೇಕು ಬರ್ಬೇಕು ಅಂತ ನಿಮ್ಗೆ ಯಾರು ಇಷ್ಟ? ನಿಮ್ಮೂರಿಂದ ಹೋಗ್ತಿದ್ರಾ?
ಸರ್, ನಮ್ಮ ಊರಿಂದ ಯಾರು ಹೋಯ್ತಿಲ್ಲ. ನಮ್ಮ ಊರ ಸದ್ಯ ನಾನು ಒಬ್ಬನೇ ಬಂದಿರೋದು. ಅಕ್ಕ ಹಳ್ಳಿಯಿಂದ ಬಂದಿದ್ದೆ ಫ್ರೆಂಡ್ಸ್ಗಳು, ಅವ್ರು ಕೂಡ ಬಂದಿದೆ ಸರ್ ನಾನು.
ಅವ್ರ ಜೊತೆ.
ಹ್ಞೂ, ನಮ್ಮ ಸದ್ಯ ನಮ್ಮ ನೆಲ್ಲಿಕೆರೆ ಊರಲ್ಲಿ ನಾನು ಒಬ್ಬನೇ ಸಹ ಬಂದಿರೋದು ಇಲ್ಲಿಗೆ.
ನಿಮ್ಮ ಫ್ರೆಂಡ್ಸಿಗೆ ಏನಾದ್ರು ಇಷ್ಟ ಹೇಳಕ್ ಇಷ್ಟಪಡ್ತೀರಾ?
ಸರ್, ಫ್ರೆಂಡ್ಸ್ ಮುಂದೆ ವರ್ಷಕ್ಕೆ ಹೊಂಡ್ಬೇಕು. ಸರ್, ಒಳ್ಳಿ ಅದ್ರ ನಾವೆಲ್ಲ ಎಲ್ಲರೂ ಬರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
Thank you sir.
ಸರಿ ಸರ್.
ಒಳ್ಳೇದಾಗ್ಲಿ, ಪಾದಯಾತ್ರೆ ಚೆನ್ನಾಗಿರ್ಲಿ. Thank you.